ಒಂದು ರೀತಿಯಿಂದ ಹೇಳಿದರೆ ಮಾಳೂರು ಸ್ಕೂಲು ಅಂದರೆ GopalaKrishna ಸರು, GopalaKrishna ಸರ್ ಅಂದರೆ ಮಾಳೂರು ಸ್ಕೂಲ್.
ತಾಯಿ ಮನಸ್ಸುಳ್ಳವರು ಅಂತ ಹೇಳ್ಬೋದು. ಅವ್ರು ಹೇಗಂದರೆ ಕೇರಳ ಆಗಿರ್ಬೋದು, ಪ್ರತಿಯೊಂದು ವಿಷಯದಲ್ಲಾಗಿರ್ಬೋದು ಅವರು ಡಿಫ್ರೆಂಟ್ ಡಿಫ್ರೆಂಟ್ ಅಂದರೆ ಹೇಳೋಕ್ಕಾಗಲ್ಲ, ಆ ಥರ ಡಿಫ್ರೆಂಟು.
ಸಹೋದ್ಯೋಗಿ ಅನ್ನೋದಕ್ಕಿಂತ ನನ್ನ ದೊಡ್ಡ ಅಣ್ಣ ಅಂತಲೂ ನಾನು ಹೇಳ್ಕೋಬಹುದು.
ಗರ್ತಿಕೆರೆನಲ್ಲೇ ನಾನು ಹುಟ್ಟಿದ್ದು ಕೂಡ ಗರ್ತಿಕೆರೆನಲ್ಲೇ. ಪ್ರಾರಂಭದ ವಿದ್ಯಾಭ್ಯಾಸ ಅಲ್ಲಿ ಸ್ಟಾರ್ಟ್ ಮಾಡಿದೆ. ಆಮೇಲೆ ನಮ್ಮ ತಂದೆ ಮನೆ ಕುಕ್ಕೆ ಇದ್ದಿದ್ದರಿಂದ ಬೆಜ್ಜೊಳ್ಳಿ ತೀರ್ಥಹಳ್ಳಿ ಬಂದ್ವಿ. ಅಲ್ಲಿ ನಮ್ಮ ತಂದೆ ಊರು. ಹಾಗೆ ನಾನು ಮುಂದಿನ ವಿದ್ಯಾಭ್ಯಾಸವನ್ನು ಕುಕ್ಕೆನಲ್ಲೇ ಮಾಡಿದೆ. ಪ್ರಾಥಮಿಕ ಶಿಕ್ಷಣ ಕುಕ್ಕೆಯಲ್ಲಿ ಮುಗಿಸಿ ಆನಂತರ ಹೈಸ್ಕೂಲಿಗೆ ಇದೇ ಮಾಳೂರು ಹೈಸ್ಕೂಲ್ನಲ್ಲೇ ನಾನು ಹೈಸ್ಕೂಲಿಗೆ ಬಂದೆ. PUC ಕಾಲೇಜನ್ನು ಕೂಡ ಹೈಸ್ಕೂಲ್ನಲ್ಲೇ ಮಾಡಿದೆ. ಆಮೇಲೆ B.Ed ಡಿಗ್ರಿಯನ್ನು ನಾನು ಸಹ್ಯಾದ್ರಿ ಕಾಲೇಜಿನಲ್ಲಿ ಡಿಗ್ರಿ ಮುಗಿಸಿದ್ದೆ ನಾನು. ಆಮೇಲೆ Sakleshpur BRDM college of education ಸಕಲೇಶ್ಪುರದಲ್ಲಿ B.Ed ಮಾಡಿದೆ. ಆನಂತರ MA in economics ನಾನು ಅದನ್ನು ಕರ್ನಾಟಕ ಯೂನಿವರ್ಸಿಟಿನಲ್ಲಿ ಅದನ್ನು ಕೂಡ ಮುಗಿಸ್ಕೊಂಡೆ. ಆನಂತರ ನಾನು 1994ರಲ್ಲಿ ಮತ್ತೆ ಇಲ್ಲಿ ಶಿಕ್ಷಕನಾಗಿ ಆಯ್ಕೆಯಾಗಿ ಇಲ್ಲಿ ಬರಬೇಕಾಯ್ತು. ಇಲ್ಲಿಂದ ವರ್ಕ್ ಮಾಡ್ತಾಯಿದ್ದೀನಿ ಸರ್. ನಮ್ಮ ತಾಯಿ ಕೂಡ ಪಾರ್ವತಮ್ಮ ಅಂತೇಳಿ, ತಂದೆ ತಮ್ಮಯ್ಯ ಶೆಟ್ಟರು ಅಂತೇಳಿ ಹೋಟೆಲ್ ಉದ್ಯಮನ ಮಾಡ್ಕೊಂಡು ಬಂದಿದ್ದು. ಆದರೆ ನಮಗೆ ಬಡತನ, ತುಂಬ ಬಡತನ ಇತ್ತು, ಭಾಳ ಕಷ್ಟ ಇತ್ತು. ಅಂದ ಸಣ್ಣ ಉದ್ಯಮ ಇದ್ದಿದ್ದರಿಂದ ಅವ್ರು ನಮ್ಮನ್ನು ಓದಿಸ್ತಾ ಬಂದರು. ಆವಾಗ ನಮಗೆ ಬೇರೆಯನ್ನೆಲ್ಲ ನೋಡ್ತಿದ್ದಾಗ, ನಮ್ಮ ಟೀಚರ್ಸ್ ನೋಡ್ತಿದ್ದಾಗ, ಹೈಸ್ಕೂಲ್ ಟೀಚರ್ಸ್ ನೋಡ್ತಿದ್ದಾಗ ಮತ್ತು ಪ್ರಾಥಮಿಕ ಶಿಕ್ಷಕರು, ಅವಾಗಲೇ ಆದರ್ಶ ಶಿಕ್ಷಕರುಗಳು ನಮಗೆಲ್ಲ ಭಾಳ. ಇವತ್ತು ಕೂಡ ಶಿಕ್ಷಕರು ನಮ್ಮ ನೆನಪಿನ ಅಂಗಳದಲ್ಲಿ ಉಳ್ಕೊಂಡಿದ್ದಾರೆ. ಅವ್ರನ್ನೆಲ್ಲ ನೋಡಿದಾಗ ನಾವು ಯಾಕೆ ಹಿಂಗೆ ಆಗಬಾರ್ದು ಅಂತಕ್ಕಂಥ ಎಲ್ಲೋ ಒಂದು ಕಡೆ ಬಂತು. ಆಮೇಲೆ ನಮಗೆ ಮನೆಯಲ್ಲಿ ಬಡತನ ಇದ್ದರೂ ಕೂಡ ಓದೋಂಥ ಪ್ರೋತ್ಸಾಹ ಇದ್ದಿದ್ದರಿಂದ ಹೈಸ್ಕೂಲೆಲ್ಲ ಮುಗಿಸ್ಕೊಂಡ್ವಿ. ಮುಗಿಸ್ಕೊಂಡ್ಮೇಲೆ ಈ ಶಿಕ್ಷಕ ವೃತ್ತಿ, ಶಿಕ್ಷಕನೆಲ್ಲ ನೋಡ್ತಿದ್ದಾಗ ಬೇರೆ ಎಲ್ಲ ವೃತ್ತಿಗಿಂತ ಇದೊಂದು ಪವಿತ್ರವಾದ್ದು, ನಾವೊಂದು ಹತ್ತಾರು ಮಕ್ಕಳಿಗೆ ನಾವು ವಿದ್ಯಾದಾನ ಮಾಡ್ಬೋದು, ಏನಾದರೂ ಹೇಳ್ಬೋದು ಅಂತಕ್ಕಂಥದ್ದು ಆಸಕ್ತಿ ಹುಟ್ಟುಕೊಳ್ತು. ಒಂದು ಆದರ್ಶ ವ್ಯಕ್ತಿಗಳಾಗೋದಕ್ಕೆ ಇದೊಂದು ಒಳ್ಳೆಯ ರಂಗ ಅಂತೇಳಿ ನಾನು ಅಂದ್ಕೊಂಡು ನನಗೆ ತುಂಬ ಇಷ್ಟಪಟ್ಟು ಬಂದಿದ್ದು ಹುದ್ದೆ ಇದು. ನಮ್ಮ ಟೀಚರ್ಸ್ ನೋಡೇ ನಾನು ಬಂದುಬಿಟ್ಟಿದ್ದು, ನಾನು ಹಂಗೆ ಆಗಬೇಕು ಅಂತೇಳಿ. ಆ್ಯಕ್ಚುಲಿ ನನಗೆ ಒಂದು ಆ ಶಾಂತರಾಮ್ ಪ್ರಭುಗಳು ಅಂತೇಳಿ ಕನ್ನಡ ಉಪನ್ಯಾಸಕರಿದ್ದರು, ಮತ್ತು ಹಿರೇಣ್ ಮಾಸ್ಟ್ರು ಅಂತ ಒಬ್ಬರಿಬ್ಬರು ಇದ್ದರು. ತುಂಬ ನಮ್ಮ ಶಿಕ್ಷಕರುಗಳು, ನಮ್ಮ ನೆಚ್ಚಿನ ಶಿಕ್ಷಕರುಗಳಿದ್ದರು. ಆ ಶಿಕ್ಷಕರುಗಳನ್ನು ನೋಡ್ತಾ ಇದ್ದಾಗ ನಾವು ಕೂಡ ಆಗಬೇಕು ಅನ್ನೋದು ಎಲ್ಲಿತ್ತು ಮನಸ್ಸಲ್ಲಿ. ಬಹುಶಃ ಅದೆಲ್ಲ ನನಗೆ ಪ್ರೇರಣೆ ಆಗಿದ್ದು. ಈ ಶೇಷಾಚಲ ಅಂತ ಒಬ್ಬರ ಉಪನ್ಯಾಸಕರಿದ್ದರು, ಅವರು ಕೂಡ ಹೈಸ್ಕೂಲ್ ಶಿಕ್ಷಕರಾಗಿದ್ದರು ನಮಗೆ, ತೀರ್ಥಹಳ್ಳಿನಲ್ಲಿದ್ದಾರೆ. ಅದೆಲ್ಲ ನಮಗೆ ಪ್ರೇರಣೆ. ಆ ಪ್ರೇರಣೆ ಅಂದರೆ ಬಹುಶಃ ನನಗೆ ಆಗಲೇಬೇಕು ಅಂತ ಅನಿಸ್ತು, ಮತ್ತು ನಾನು ಅದು ಆಗಲಿಕ್ಕೆ ನನಗೆ ಅನುಕೂಲ ಆಯಿತು ಕೂಡ.
ಇಲ್ಲ, ನಾನು ಶಿಕ್ಷಕ ವೃತ್ತಿ ಮಾಡಬೇಕು ಅನ್ನೋದಕ್ಕಿಂತ ಮೊದಲು ಡಿಗ್ರಿ ಮುಗಿಸಿದಾಗ ಬಿ.ಎಡ್ ಮಾಡೋದಕ್ಕೆ ತುಂಬ ಕಷ್ಟ ಆಯಿತು ನನಗೆ. ಬೇಡವೇನೋ ಅಂತ ಸುಮ್ಮನೆ ಇದ್ದೆ ನಾನು. ಆಮೇಲೆ ನಾನು ಶಿವಮೊಗ್ಗದಲ್ಲಿ ಬಿ.ಎಡ್ ಮಾಡಬೇಕಂತ ಹೋದೆ. ನನಗೆ ಅಲ್ಲಿ ಆ ಟೈಮ್ ಮುಗಿದೋಗಿತ್ತು. ಕೊನೆಗೆ ಸಕಲೇಶ್ಪುರದಲ್ಲಿ ಹೋಗಿ ನಾನು ಬಿ.ಎಡ್ ಮುಗಿಸ್ಕೊಂಡು ಬಂದೆ. ಬಂದ ತಕ್ಷಣ ಕುಡುಮಲ್ಗೆ ಹೈಸ್ಕೂಲಲ್ಲಿ ನನಗೆ ಅವಾಗೇನಾಗಿತ್ತು, ಇಲ್ಲಿ ಕಾಂಟ್ರಾಕ್ಟ್ ಟೀಚರ್ಸ್ಗಳನ್ನು ಸಾಕಷ್ಟು ತೊಗೊಂಡ್ಬಿಟ್ಟಿದ್ದರು. ಎಲ್ಲೂ ಕಾಲ್ ಇರಲಿಲ್ಲ ಮತ್ತು ಕಾಲ್ ಮಾಡ್ತಾನೆ ಇರಲಿಲ್ಲ. 92ರ ತನಕ, 93, 94 ತನಕ ಕಾಲ್ ಮಾಡೇ ಇಲ್ಲ. ಆವಾಗ ಕಾಂಟ್ರಾಕ್ಟ್ ಟೀಚರ್ ತೊಗೋತಾ ಇದ್ರು. ಆ ಕಾಂಟ್ರಾಕ್ಟು ಇರಲಿಲ್ಲ ನನಗೆ. ನಮಗೆ ಪಾರ್ಟ್ ಟೈಮ್ ಟೀಚರ್ಸು ಅಂತೇಳಿ ನಮಗೊಂದು ಅವಕಾಶ ಕೊಟ್ಟಿದ್ದರು. ನಾನು ಕುಡುಮಲ್ಗೆ ಹೈಸ್ಕೂಲ್ನಲ್ಲಿ ಪ್ರಾರಂಭದಲ್ಲಿ 20-6-88ರಿಂದ 10-4-90ರವರೆಗೆ ನಾನು ಕುಡುಮಲ್ಗೆ ಹೈಸ್ಕೂಲ್ನಲ್ಲಿ ಪಾರ್ಟ್ ಟೈಮ್ ಟೀಚರಾಗಿ ಕೆಲಸ ಮಾಡಿದೆ. ನಾನಲ್ಲಿ ಅರೆಕಾಲಿಕ ಶಿಕ್ಷಕರು ಅಂಥೇಳಿ, ಅದು ಪೂರ್ಣಕಾಲಿಕ ಹುದ್ದೆಯಲ್ಲಿ ಪೂರ್ಣಕಾಲಿಕ ವೇತನ ಕೊಟ್ಟು ನಮಗೆ ಅರೆಕಾಲಿಕ ಶಿಕ್ಷಕರಾಗಿ ಕೆಲಸವನ್ನು ತೊಗೊಂಡ್ರು. ನಾವು ಕೋರ್ಟ್ಗೆಲ್ಲ ಹೋದ್ವಿ, ಆ ನಿಟ್ಟಿನಲ್ಲಿ ನ್ಯಾಯ ತೊಗೊಂಡು ನಾವು ಸಂಬಳ ಎಲ್ಲ ತೊಗೊಂಡ್ವಿ. ಅದು 1990ರಲ್ಲಿ ನಮ್ಮನ್ನು ಆ ಕೋರ್ಟ್ ಆದೇಶ ಪ್ರಕಾರ ನಮ್ಮ ರಿಲೀವ್ ಮಾಡಿದರು. ಎಗೇನ್ ನಾವು ಮತ್ತೆ ಕೋರ್ಟಿಗೆ ಹೋದ್ವಿ. ನಮ್ಮನ್ನು ರಿಲೀವ್ ಮಾಡಿದ್ರು ಅಂತಾಗಲೇ ಹೈಕೋರ್ಟ್ನಲ್ಲಿ ಪೂರ್ಣಕಾಲಿಕ ಹುದ್ದೆಯಲ್ಲಿ ಕೆಲಸ ಮಾಡತಕ್ಕಂಥ ಇವರನ್ನು ನೀವು ಅವ್ರನ್ನ ರಿಲೀವ್ ಮಾಡಿದ ತಪ್ಪು ಅಂತ ಹೇಳಿ ಇವರಿಗೆ ಪೂರ್ಣ ವೇತನ ಕೊಟ್ಟು ಅವ್ರು ಮತ್ತೆ ಪುನರ್ ಆಯ್ಕೆ ಮಾಡ್ಕೊಳ್ಬೇಕು ಅಂತೇಳಿ ಹೈಕೋರ್ಟ್ ನಿರ್ದೇಶನ ಆಯಿತು. ಆ ಹೈಕೋರ್ಟ್ ನಿರ್ದೇಶನದ ಮೇರೆಗೆ ಮತ್ತೆ ನಾನು ಮತ್ತೆ ಅದೇ ಅರೆಕಾಲಿಕ ಶಿಕ್ಷಕರಾಗಿ ಪೂರ್ಣಕಾಲಿಕ ವೇತನದಲ್ಲಿ ಮತ್ತೆ ನನಗೆ ಸ್ಥಳ ಆಯ್ಕೆ ಅವಕಾಶ ಹುಡ್ಕೊಳ್ಳಿಕ್ಕೆ ಅವಕಾಶ ಮಾಡಿಕೊಟ್ರು. ಮತ್ತೆ ನಾನು ಮಾಳೂರನ್ನೇ ನಾನು ಸ್ಥಳ ಆಯ್ಕೆ ಮಾಡಿಕೊಂಡು ಮಾಳೂರು ಶಾಲೆಗೆ ಮತ್ತೆ ನಾನು ಬಂದೆ ಇಲ್ಲಿಗೆ. ಅಲ್ಲಿ ಮತ್ತೆ ಮತ್ತೆ ಅರೆಕಾಲಿಕ ಶಿಕ್ಷಕನಾಗಿ 1994ರಿಂದ 2004ರವರೆಗೆ ಮತ್ತೆ ಅರೆಕಾಲಿಕ ಶಿಕ್ಷಣಕ್ಕೆ ಕೆಲಸ ಮಾಡ್ಕೊಂಡು ಬಂದೆ. ಅದು ಪೂರ್ಣ ವೇತನ ಕೊಟ್ಟರು, ಅರೆಕಾಲಿಕ ಹೆಸರು ಮಾತ್ರ, ಹುದ್ದೆ ಪೂರ್ಣ ಇತ್ತು. 10 ವರ್ಷಗಳ ಕಾಲ ಸೇವೆ ಸಲ್ಲಿಸಿದ್ದೀನಿ, ನನಗೆ ಯಾವುದೇ ಸರ್ವಿಸ್ ಸಿಕ್ಕಲಿಲ್ಲ. ಆನಂತರ 2004ರಲ್ಲಿ ನಾನು ಮತ್ತೆ CET competitive ಎಕ್ಸಾಮನ್ನು ಬರೆದು ಮತ್ತೆ ಆಯ್ಕೆ ಹೊಂದಿ ಮತ್ತೆ ಪುನಃ ಶಿಕ್ಷಕರಾಗಿ ಮತ್ತೆ ಇದೇ ಶಾಲೆಯಿಂದ ಆಯ್ಕೆ ಮಾಡ್ಕೊಳ್ಬೇಕಾಯಿತು. ಆನಂತರ 2000ದಲ್ಲಿ ನಾನು NCC ಆಫೀಸರಾಗಿ ಇಲ್ಲಿ ಸೇರಿಕೊಂಡಿದ್ದೆ. NCC ತೊಗೊಂಡಿದ್ದೆ, NCC officer ಆಗಿದ್ದೆ. NCCನಲ್ಲಿ 20 Karnataka battalion Shivamogga NCC, ಅದರಡಿನಲ್ಲಿ ನಾನು ಇಲ್ಲಿ 212 JD ಟ್ರೂಪಲ್ಲಿ ಮೇಜರ್ ತನಕನೂ ಕೂಡ ರ್ಯಾಂಕನ್ನು ಪಡ್ಕೊಂಡು 20 ವರ್ಷ ಇಲ್ಲಿ NCC ಅಧಿಕಾರಿಯಾಗಿ ಕೆಲಸ ಮಾಡಿದ್ದೀನಿ. ಹಾಗೆ ನಾನು ಎಲ್ಲೂ ಟ್ರಾನ್ಸ್ಫರ್ ತೊಗೊಳಕ್ಕೆ ಹೋಗಿಲ್ಲ. ಹಾಗಾಗಿ ಮತ್ತೆ ಇಲ್ಲೇ ನಾನು ಕಂಟಿನ್ಯೂ ಆಗಿ ಕೆಲಸ ಮಾಡ್ತಾಯಿದ್ದೀನಿ ಸರ್ ಇಲ್ಲಿ. ನನ್ನ ಪ್ರಕಾರ ಶಿಕ್ಷಕ ಅಂತಂದ್ರೆ ನನ್ನ ಒಂದು 30 ವರ್ಷಗಳ ಏನು ಅನುಭವ ಇದೆ, 33 ವರ್ಷಗಳ ಸೇವಾ ಅನುಭವ ಇದೆ. ಆ ಅನುಭವದಲ್ಲಿ ನನ್ನ ಹೇಳೋದಾದರೆ ಶಿಕ್ಷಕ ಅಂತಂದರೆ ಕೇವಲ ನಾಲ್ಕು ಕೋಣೆ ಮಧ್ಯೆ ಪಾಠ ಮಾಡ್ತಕ್ಕಂಥವ್ರು ಮಾತ್ರ ಶಿಕ್ಷಕ ಅಂತ ಅನ್ಸ್ಕೊಳ್ಳೋದಿಲ್ಲ. ಅವ್ನು ಶಿಕ್ಷಕ ಅಂದರೆ ಪಠ್ಯ ಮತ್ತು ಪಠ್ಯೇತರ ಇರ್ಬೋದು, ಶಾಲಾ ಇತರ ಚಟುವಟಿಕೆಗಳಿರ್ಬೋದು, ವಿದ್ಯಾರ್ಥಿಗಳೊಂದಿಗೆ ತೊಡಸ್ಕೊಳ್ಳೋದಿರ್ಬೋದು, ಸಾರ್ವಜನಿಕರೊಂದಿಗೆ ತೊಡಸ್ಕೊಳ್ಳೋದಿರ್ಬೋದು, ಎಲ್ಲವನ್ನೂ ಕೂಡ ಮೈಗೂಡಿಸ್ಕೊಂಡಿದ್ದಾಗ ಮಾತ್ರ ಒಂದು ಒಳ್ಳೆಯ ಶಿಕ್ಷಕನಾಗಲಿಕ್ಕೆ ಸಾಧ್ಯ ಆಗುತ್ತೆ. ನನ್ನ ಒಂದು ಸೇವಾ ವೃತ್ತಿ ಅನುಭವದಲ್ಲಿ ನಮಗೊಂದು 15 CL ಕೊಡ್ತಾರೆ. ನಾನು ಯಾವತ್ತೂ ಕೂಡ ಪೂರ್ಣ CL ಕಳ್ಕೊಂಡವನಲ್ಲ. ಒಂದು 5-6 CL ಪ್ರತಿ ವರ್ಷ ನಾನು CL ಉಳಿತಿತ್ತು ಅಂದರೆ ರೆಗ್ಯುಲರ್ ಸ್ಕೂಲಿಗೆ ಬರಬೇಕು, ನಾನು ಇನ್ ಟೈಮ್ ಶಾಲೆ ಬರಬೇಕು ಮತ್ತು ಇನ್ ಟೈಮ್ ಹೋಗಬೇಕು, ಇವೆಲ್ಲ ರೂಢಿಸ್ಕೊಂಡು ಬಂದಿದ್ದೀನಿ. ಸ್ವಲ್ಪ ವ್ಯತ್ಯಾಸಗಳೆಲ್ಲ ಶಿಕ್ಷಕರುಗಳು ಕೂಡ ಹಾಗೆ ಆಗುತ್ತೆ. ಆ ಥರ ಮಾಡ್ಕೊಂಡು ಬಂದಿದ್ದೀನಿ. ಆಮೇಲೆ ನನಗೊಂದು ತೃಪ್ತಿ ಕೊಟ್ಟಿದ್ದು ಅಂದರೆ, ನಾನು ಪಾಠ ಮಾಡಿ ಹೊರಗಡೆ ಬಂದಾಗ ಆ ಮಕ್ಕಳಿಗೆ ಖುಷಿಯಿಂದ ಅರ್ಥ ಆಗಿದೆ ಸರ್ ಅಂತ ಹೇಳಿದಾಗ ಆ ಖುಷಿ ಅದಕ್ಕಿಂತ ಬೇರೆ ಏನೊಂದಿಲ್ಲ.
ಮತ್ತು ನಮಗೆ ರಿಸಲ್ಟಲ್ಲಾಗಲಿ ಬೇರೆ ಒಂದು ಕಡೆಗಳಲ್ಲಾಗಲಿ ಆ ಮಕ್ಕಳ ಒಂದು ಪ್ರತಿಫಲ ನಮ್ಗೆ ಗೊತ್ತಾಗ್ತಿತ್ತು. ಮಕ್ಕಳು ಖುಷಿಯಾಗಿರೋದಾಗಲಿ ಅಥವಾ ನನ್ನ ಸ್ಟೂಡೆಂಟ್ಸ್ಗಳು ಸಾಕಷ್ಟು ಜನ ಇಂಜಿನಿಯರ್ ಆಗಿರ್ಬೋದು, ಡಾಕ್ಟರ್ ಆಗಿರ್ಬೋದು, ಬೇರೆ ಬೇರೆ ದೊಡ್ಡ ದೊಡ್ಡ ಹುದ್ದೆಗಳಲ್ಲಿ ಇವತ್ತು ಸಿಗ್ತಾ ಇದ್ದಾರೆ. ಅವರೆಲ್ಲ ನಮ್ಮನ್ನು ನೋಡಿಬಿಟ್ಟು ಒಂದು ನಮಸ್ಕಾರ ಹೇಳಿ ಸರ್, ನಿಮ್ಮಿಂದ ಈ ಥರ ಒಂದು ಹುದ್ದೆ ಹೋಗಿದ್ದೀವಿ ಅಂತ ಹೇಳ್ತಕ್ಕಂಥದ್ದು, ಇವೆಲ್ಲವೂ ಕೂಡ ನಮಗೆ ತುಂಬ ಖುಷಿ ಕೊಡ್ತಕ್ಕಂಥ ಘಟನೆಗಳು ಸರ್.
TGK sir ನಮ್ಮೆಲ್ಲರ ಫೇವ್ರೆಟ್ ಸರು. ಅವ್ರು ಹೇಗಂದರೆ ತುಂಬ ಫ್ರೆಂಡ್ಲಿಯಾಗಿ ನಮ್ಮ ಜೊತೆ ಇರ್ತಿದ್ದರು. ಮತ್ತು ನಮಗೆ ಒಳ್ಳೊಳ್ಳೆ ಗುಣಗಳು ಹೇಳ್ಕೊಡ್ತಿದ್ರು. ಹೇಗಿರಬೇಕು, ಹೇಗೆ ನಡ್ಕೋಬೇಕು, ಯಾರ ಹತ್ರ ಹೇಗಿರಬೇಕು, ಯಾವ ಟೀಚರ್ಸ್ ಹತ್ರ ಹೇಗೆ ಮಾತಾಡಬೇಕು ಅನ್ನೋದೆಲ್ಲ ತುಂಬ ರೀತಿಯಾಗಿ ತುಂಬ ಚೆನ್ನಾಗಿ ಹೇಳ್ಕೊಡ್ತಿದ್ರು.
ಅವ್ರು ನೈನ್ತಲ್ಲಿ ತುಂಬ ಚೆನ್ನಾಗಿ ಪಾಠ ಮಾಡ್ತಿದ್ರು. ಈ ಸತಿ ನಾನು ಟೆಂತಲ್ಲಿ ಓದ್ತೀನಿ. ಅವರು ತುಂಬ ಪ್ರೊಜೆಕ್ಟ್ರಲ್ಲಿ ಎಲ್ಲ ತುಂಬ ಒಂದೊಂದು ಅಕ್ಷರನೂ ಸಮೇತ ತುಂಬ ಕ್ಲಿಯರಾಗಿ ಅರ್ಥ ಮಾಡಿಸಿ, ನಾವು ಒಟ್ಟು ಏನು ತುಂಬ ಚೆನ್ನಾಗಿ ಸ್ಕೋರ್ ಮಾಡಬೇಕೋ ಆ ಥರ ಅವ್ರು ಎಲ್ಲ ಪ್ರಯತ್ನವೂ ಮಾಡ್ತಿದ್ರು.
ತಾಯಿ ಮನಸ್ಸುಳ್ಳೋರು ಅಂತ ಹೇಳ್ಬೋದು. ಅವ್ರು ಹೇಗಂದರೆ ಕೇರಳ ಆಗಿರ್ಬೋದು, ಪ್ರತಿಯೊಂದು ವಿಷಯದಲ್ಲಾಗಿರ್ಬೋದು ಅವರು ಡಿಫ್ರೆಂಟ್ ಡಿಫ್ರೆಂಟ್ ಅಂದರೆ ಹೇಳೋಕ್ಕಾಗಲ್ಲ, ಆ ಥರ ಡಿಫ್ರೆಂಟು.
ನಾನು ಒಂದು ಸತಿ ಇನ್ಸ್ಪೈರ್ ಅವಾರ್ಡ್ ಅಂತ ಸೆಲೆಕ್ಟ್ ಆಗಿ ಡೆಲ್ಲಿಗೆ ಹೋಗಿ ಬಂದಿದ್ದೆ. ಅವ್ರು ಅದರಲ್ಲಿ ಡೆಲ್ಲಿಗೆ ಹೋಗೋದ್ರಿಂದ ನನ್ನ ಮಾಡೆಲ್ ತುಂಬ ದೊಡ್ಡ ಇತ್ತು. ಅದು ಹಾಗಾಗಿ ಅದು ನಾವು ಹೋಗೋ ಟ್ರೈನಲ್ಲಿ ಅದು ಬರಲ್ಲ, ಬರ್ತಿರಲಿಲ್ಲ. ಹಾಗಾಗಿ ಅದನ್ನ ಕೊರಿಯರ್ ಮಾಡಬೇಕಿತ್ತು. ಅದು ಕೊರಿಯರ್ ಮಾಡಬೇಕಾದ್ರೆ ನಮ್ಮ TGK sir ತುಂಬ ಕಷ್ಟಪಟ್ಟಿದ್ದಾರೆ. ಅದು ಕಳ್ಸೋಕ್ಕೋಸ್ಕರ ಕೊರಿಯರ್ ಆಫೀಸ್ನ 2-3 ದಿನ ಅವ್ರ ಬೈಕಲ್ಲಿ ದಿನ ಸುತ್ತಾಡಿ ತುಂಬ ಕಷ್ಟಪಟ್ಟು ಎಲ್ಲ ಕಡೆ ಹುಡುಕಿ ಆ ಮಾಡೆಲ್ನೆಲ್ಲ ಕಳಿಸಿದ್ರು. ತುಂಬ ತಾಯಿ ಮನಸ್ಸಿರೋ ಸರ್ರು, ಇಂಥ ಸರ್ ನಮ್ಗೆ ಸಿಗಲ್ಲ ಅನ್ಸುತ್ತೆ ಮುಂದೆಂದು.
ಬೇರೆಲ್ಲ ಫೀಲ್ಡಿಗಿಂತಲೂ ಕೂಡ ಬಹಳ ತೃಪ್ತಿದಾಯಕವಾದಂಥ ಒಂದು ತೃಪ್ತಿ ಫೀಲ್ಡ್ ಅಂತಂದರೆ ಎಜುಕೇಷನು. ಪ್ರಾಮಾಣಿಕವಾಗಿ ಕೆಲಸ ಮಾಡ್ತಕ್ಕಂಥವರಿಗೆ, ಯಾವುದೇ ಬೇರೆ ಬೇರೆ ಯಾವುದು ಅಪೇಕ್ಷೆ ಇಲ್ಲದೆ ಇರ್ತಕ್ಕಂಥ ಕೆಲಸ ಮಾಡ್ತಕ್ಕಂಥವ್ರಿಗೆ ಇವತ್ತು ಕೂಡ ಸರ್ಕಾರ ಮತ್ತು ಇಲಾಖೆ ಇವತ್ತು ಕೈ ತುಂಬ ಸಂಬಳ ಕೊಡ್ತಾ ಇದೆ. ಅವನಿಗೆ ಜೀವನ ನಿರ್ವಹಿಸೋದಕ್ಕೆ ಬೇಕಾದಷ್ಟು ಸಂಬಳ ಮುಂದೆ ಕೊಡ್ತಾ ಇದೆ. ಆ ಮಕ್ಕಳಿಗೆ ಬಂದು ಪಾಠ ಮಾಡಿಬಿಟ್ರೆ ಬಹುಶಃ ಅದಕ್ಕಿಂತ ತೃಪ್ತಿ ಇನ್ನೊಂದಿಲ್ಲ. ಅವನು ಕೊಡೋ ತಗೊಳ್ಳೋ ಸಂಬಳಕ್ಕೆ ನೀಟಾಗಿ ಕೆಲಸ ಮಾಡಿದರೆ ಬಹುಶಃ ಅವನು ಸಾರ್ಥಕ ಜೀವನ ಪಡ್ಕೊಳ್ಳೋ ಸಾಧ್ಯ ಆಗುತ್ತೆ. ಹಿಂದೆಲ್ಲ ಕಡಿಮೆ ಇತ್ತು ಕಡಿಮೆ ಇತ್ತು ಅಂತ ಈಗೇನೇ ಹಾಗೇನಿಲ್ಲ ಸರ್, ಕೈ ತುಂಬ ಸಂಬಳ ಇಲಾಖೆಯಿಂದ ಕೊಡ್ತಾ ಇದೆ. ಆ ಮಕ್ಕಳ ಪೂರ್ಣ ನಮ್ಮನ್ನು ನಾವು ತೊಡಸ್ಕೊಂಡ್ರೆ ಬಹುಶಃ ಅದಕ್ಕಿಂತ ಹೆಚ್ಚು ನಮಗೆ ತೃಪ್ತಿ, ಮಿಗಿಲ ತೃಪ್ತಿ ಇನ್ನೊಂದು ಯಾವುದೂ ಇಲ್ಲ ಅಂತ ಅನಿಸುತ್ತೆ.
GopalaKrishna ಸರ್ ಬಗ್ಗೆ ಮಾತಾಡಬೇಕು ಅಂತಂದರೆ ಎಲ್ಲಿಂದ ಮಾತು ಶುರು ಮಾಡಲಿ ಅನ್ನೋದೇ ಒಂದು ಪ್ರಶ್ನೆ. ಯಾಕಂದರೆ ಅವ್ರದ್ದು ವಿದ್ಯಾಭ್ಯಾಸ ಆಯಿತು, ಅವ್ರದ್ದು ವೃತ್ತಿ ಜೀವನ ಆಯಿತು, ಎಲ್ಲ ಬಹಳಷ್ಟು ವರ್ಷಗಳು ಇದೇ ಶಾಲೆಯಲ್ಲಿ ಆಗಿದೆ. ಒಂದು ರೀತಿಯಿಂದ ಹೇಳಿದರೆ ಮಾಳೂರು ಸ್ಕೂಲು ಅಂದರೆ GopalaKrishna ಸರು, GopalaKrishna ಸರ್ ಅಂದರೆ ಮಾಳೂರು ಸ್ಕೂಲು.
ಇಲ್ಲಿ 8ನೇ ತರಗತಿಯಿಂದನೂ ಕೂಡ ನಾನು ಇಲ್ಲೇ ಓದಿರೋದು. ಹೈಸ್ಕೂಲ್ ಇಲ್ಲೇ ಮುಗಿಸಿದ್ದೀನಿ, PUC ಇಲ್ಲೇ ಮುಗಿಸಿದ್ದೀನಿ. ಹಾಗೆ ನನಗೆ ಇಲ್ಲಿ ಸುತ್ತಮುತ್ತ ಇರ್ತಕ್ಕಂಥ ಮರಗಿಡಗಳಿರ್ಬೋದು, ಎಷ್ಟು ಬೌಂಡ್ರಿ ಇದೆ, ಯಾವ್ಯಾವ ಮರಗಳಿದ್ದಾವೆ, ಎಲ್ಲದರ ಮಾಹಿತಿ ಕೂಡ ನನಗೆ ಗೊತ್ತಿದೆ. ಸುಮಾರು 10 ಎಕರೆ ಒಂದು ಜಾಗ ವಿಸ್ತೀರ್ಣ ಇರ್ತಕ್ಕಂಥ ಒಂದು ಜಾಗ ಇದೆ ಸರ್. ಪ್ರಾರಂಭದಲ್ಲಿ ಒಂದು ಕಟ್ಟಡ ಇತ್ತು. ಇದು ಬಹುಶಃ ನಮ್ಮ ಕಿಟ್ಟಪ್ಪ ಮಾಸ್ಟರ್ ಹೆಸರು ಇವತ್ತಿಗೂ ಕೂಡ ಅಚ್ಚಳಿ ಉಳ್ಕೊಂಡಿದೆ. ಅವರ ಕಾಲದಲ್ಲಿ ಪ್ರಾರಂಭ ಆಗಿರ್ತಕ್ಕಂಥ ಒಂದು ಕಟ್ಟಡ ಇದು. ಕಿಟ್ಟಪ್ಪ ಮಾಸ್ಟ್ರು, ಆ ಮೈಸಿ ತಿಮ್ಮಪ್ಪ ಅವರು, ಅವರೆಲ್ಲ ಕಾಲದಲ್ಲಿ ಆಗಿರ್ತಕ್ಕಂಥ ಕಟ್ಟಡಗಳು. ಆ ಸಂದರ್ಭದಲ್ಲಿ ಈ ಶಾಲೆ ಅಭಿವೃದ್ಧಿ ಆಗಿರ್ತಕ್ಕಂಥದ್ದು ಮತ್ತು ಬೆಳೆದು ಬಂದಿತ್ತು. ಆ ನಂತರದಲ್ಲಿ 80, 81, 82 ಇಸ್ವಿನಲ್ಲಿ ಒಂದು PUC ಘಟಕ ಪ್ರಾರಂಭ ಆಯಿತು. ಅದಾದಮೇಲೆ ಬರೀ ಆರ್ಟ್ಸಿಂದ ಪ್ರಾರಂಭ ಆಗಿದ್ದು, ಆಮೇಲೆ ಕಾಮರ್ಸ್ ಬಂತು, ಅದಾದಮೇಲೆ ಸೈನ್ಸ್ ವಿಂಗು ಕೂಡ ಬಂದಿದೆ. ಇವತ್ತು ಆರ್ಟ್ಸು, ಸೈನ್ಸು, ಕಾಮರ್ಸು ಮೂರು ಇದ್ದು ಒಳ್ಳೆಯ ಸ್ಟಾಫ್ ಇದೆ, ಎಲ್ಲ ಸೌಲಭ್ಯಗಳು ಒಳಗೊಂಡಿದೆ. ಮತ್ತು ನಮ್ಮ ಹೈಸ್ಕೂಲು ಕೂಡ ಆವತ್ತಿಂದಲೂ ಕೂಡ ಸುಮಾರು 65ರಿಂದ ಪ್ರಾರಂಭ ಆಗಿರ್ತಕ್ಕಂಥ ಒಂದು ಪ್ರೌಢಶಾಲೆ, 65ರಲ್ಲಿ ಈ ಶಾಲೆ ಪ್ರಾರಂಭ ಆಗಿದ್ದು, ಅಲ್ಲಿಂದ ಪ್ರಾರಂಭ ಆಗಿರ್ತಕ್ಕಂಥ ಈ ಶಾಲೆ ಎಲ್ಲ ಸೌಲಭ್ಯಗಳಿಂದ ಇವತ್ತು ಎಲ್ಲವೊಂದಲ್ಲೂ ಕೂಡ ಒಳ್ಳೆಯ ಫಲಿತಾಂಶವನ್ನು ಇವತ್ತು ಕೊಡ್ತಾ ಇದ್ದೀವಿ. ಮತ್ತು ಎಲ್ಲ ಸೌಕರ್ಯಗಳನ್ನು ಕೂಡ ಸರ್ಕಾರ ಮತ್ತು ಇಲಾಖೆ ಒದಗಿಸಿದೆ ಇವತ್ತು. ಇದಕ್ಕೆ ಸರ್ಕಾರದ ಜೊತೆಗೆ ಈ ಸಾರ್ವಜನಿಕರು ಮತ್ತು ಇಲ್ಲಿ ಇರ್ತಕ್ಕಂಥ ಕಮಿಟಿ, SDMC committee ಇರ್ಬೋದು, CBC committee ಇರ್ಬೋದು, ಅಥವಾ ಶಾಲೆಗೆ ಬಂದಿರ್ತಕ್ಕಂಥ ಕೆಲಸ ಮಾಡ್ತಕ್ಕಂಥ ಎಲ್ಲ ವರ್ಕರ್ಸ್ಗಳಿರ್ಬೋದು, ಕಾಲೇಜಿನ ಕಮಿಟಿ ಇರ್ಬೋದು, ಅಥವಾ ಕಾಲೇಜಿನ ಉಪನ್ಯಾಸಕರು ಎಲ್ಲರೂ ಕೂಡ ಸಾಮೂಹಿಕ ಒಟ್ಟಾಗಿ ನಾವು ಕೆಲಸ ಮಾಡ್ತಿರೋದ್ರಿಂದ ಸಮಗ್ರವಾಗಿರ್ತಕ್ಕಂಥ ಒಂದು ಅಭಿವೃದ್ಧಿಯನ್ನು ನಾವಿಲ್ಲಿ ಕಾಣ್ತಾ ಇದ್ದೀವಿ. ಬಹುಶಃ ಚೆನ್ನಾಗಾಗ್ತದೆ, ಅದನ್ನು ನಾವು ಕೈ ಜೋಡಿಸ್ತಾ ಇದ್ದೀವಿ. ಈಗ ಒಂದು 2-3 ವರ್ಷಗಳ ಹಿಂದೆ ನಾವು ಒಂದು ದೊಡ್ಡ ಕಾರ್ಯಕ್ರಮ, 50 ವರ್ಷದ ಒಂದು ಸಂಭ್ರಮದ ಒಂದು ಕಾರ್ಯಕ್ರಮ ಮಾಡಿದ್ವಿ. ಕಾಲೇಜು ಹೈಸ್ಕೂಲ್ ಎಲ್ಲ ಸೇರಿಕೊಂಡು ದೊಡ್ಡ ಕಾರ್ಯಕ್ರಮ ಮಾಡಿದ್ವಿ. ಬಹುಶಃ ಇಂಚರ ಎದುರುಗಡೆ ದೊಡ್ಡ ಬಿಲ್ಡಿಂಗ್ ಕಾಣ್ತಾ ಇದೆ, ಅದೆಲ್ಲವೂ ಕೂಡ ಅದರ ಒಂದು ಫಲ ಅಂತ ನಾವು ಹೇಳ್ತಾ ಇದ್ದೀವಿ. ಹಾಗಾಗಿ ಇಲ್ಲಿಂದ ಸಾಕಷ್ಟು ವಿದ್ಯಾರ್ಥಿಗಳು ಹೊರಗೆ ಕಳಿಸ್ತೀವಿ. ಇವತ್ತು ಕೂಡ ಒಳ್ಳೆ ಕ್ವಾಲಿಟಿ ಎಜುಕೇಷನ್ ಏನೋ ಸಿಗ್ತಾ ಇದೆ ಅಂದರೆ ಇವತ್ತು ನಮ್ಮ ಸಂಸ್ಥೆಯಲ್ಲಿ ಕಾಲೇಜು ಮತ್ತು ಹೈಸ್ಕೂಲ್ ಎರಡೂ ವಿಭಾಗದಲ್ಲಿ ಸಿಗ್ತಾದೆ ಸರ್.
ಅವರು ಈ ಶಾಲೆಯ ಪ್ರತಿಯೊಂದು ಹಂತವನ್ನು ನೋಡಿದ್ದಾರೆ. ಸುಮಾರು 30ರಿಂದ 32 ವರ್ಷ ಸರ್ವಿಸ್ ಇಲ್ಲಿ ಮಾಡಿದ್ರಿಂದ ಪ್ರತಿಯೊಂದು ಏಳು ಬೀಳುಗಳು ನಮ್ಮ ಶಾಲೆಯಲ್ಲಿ ಏನೇನು ಘಟನಾವಳಿಗಳು ನಡೆದಿದ್ದಾವೆ ಅಥವಾ ಏನೇ ಆಗಿರಬಹುದು ಎಲ್ಲಾದ್ರೂ ಅವರು ನೋಡಿದ್ದಾರೆ. ನಮ್ಮ ಶಾಲೆಯ ಏಳಿಗೆಗೆ ಇವರ ಕಾಂಟ್ರಿಬ್ಯೂಷನ್ ಅಥವಾ ಕೊಡುಗೆ ಅಂತಂದರೆ ತುಂಬ ಇದೆ.
ನನಗೆ 30 ವರ್ಷಗಳು ಒಂದೇ ಸಂಸ್ಥೆಯಲ್ಲಿ ಕೆಲಸ ಮಾಡಿ ಎಲ್ಲ ಇದ್ದಿದ್ದರಿಂದ ಇಲ್ಲಿ ಬೆಳಗ್ಗೆ ಎದ್ದು ನನ್ನ ಶಾಲೆ ಹಿಂಗೆ ಇದ್ದವು ನಾನು. ಸಡನ್ನಾಗಿ ನಿವೃತ್ತಿ ಆದ ತಕ್ಷಣ ಎಲ್ಲೊಂದು ಕಡೆ ಬೇಜಾರಾಗೋದು ಸಹಜನೇ. ಆದರೆ ಮೆಂಟಲಿ ನಾವು ಸೆಟಪ್ ಪ್ರಿಪೇರ್ ಆಗಿರ್ತೀವಿ. ಅಸಹಜ ಒಂದು ದಿನ ಎಲ್ಲರಿಗೂ ಕೂಡ ಬಂದೇ ಬರುತ್ತೆ ಆ ದಿನ ಅಂತ ಹೇಳಿ ಗೊತ್ತಿತ್ತು. ಈಗೇನು ಸಮಸ್ಯೆ ಆಗ್ತಿಲ್ಲ. ನನಗೂ ಕೂಡ ಇಬ್ಬರು ಮಕ್ಕಳಿದ್ದಾರೆ. ಮಗಳು ಕೂಡ ಇಂಜಿನಿಯರಿಂಗ್ ಕೆಲಸ ಮಾಡ್ತಿದ್ದಾಳೆ, ಮಗನು ಕೂಡ ಸ್ವಂತ ಒಂದೇ ಆದ ಉದ್ಯಮ ಮಾಡ್ಕೊಂಡಿದ್ದಾನೆ. ನಾನು ಕೂಡ ಇಲ್ಲಿ ಒಂದು ಕುಕ್ಕೆನಲ್ಲಿ ಒಂದು ಎಕರೆ ತೋಟ ಕೂಡ ಮಾಡ್ತಾ ಇದ್ದೀನಿ ಇವಾಗ. ಹಾಗಾಗಿ ಸ್ವಲ್ಪ ಅಲ್ಲಿ ಕೂಡ ತೊಡಸ್ಕೊಳ್ತಾ ಇದ್ದೀನಿ. ಮತ್ತು ಇನ್ನೂ ಕೂಡ ನಾನು ಸಾರ್ವಜನಿಕ ರಂಗದಲ್ಲಿ ಯಾವುದಾದ್ರೂ ಸೇವೆಗಳು ಮಾಡಬೇಕು ಅಂತಕ್ಕಂಥ ಕಲ್ಪನೆಗಳನ್ನು ಕೂಡ ಇಟ್ಕೊಂಡಿದ್ದೀನಿ. ಆಗುತ್ತೆ ಸರ್. ನನಗೆ ತುಂಬ ಸ್ನೇಹಿತರಿದ್ದಾರೆ, ನನ್ನ ವಾಕಿಂಗ್ ಸ್ನೇಹಿತರಿದ್ದಾರೆ ಅಂತಕ್ಕಂಥ ಒಂದು 30 ಜನರ ಅದೊಂದು ಸ್ನೇಹಿತರಿದ್ದಾರೆ. ದೊಡ್ಡ ಸ್ನೇಹಿತರ ಬಳಗ ಇದೆ. ಎಲ್ಲರ ಜೊತೆ ಸೇರಿಕೊಂಡು ಮೋಸ್ಟ್ಲಿ ನನಗೆ ಕಳೆ ಕಳೆ ಕಷ್ಟ ಆಗುತ್ತೆ ಅಂತ ಅನಿಸುತ್ತಾ ಇಲ್ಲ. ತುಂಬ ಎಂಜಾಯ್ ಮಾಡ್ಬೋದು ಸರ್, ಖುಷಿಯಾಗಿರ್ಬೋದು. ನಿವೃತ್ತಿ ಆಯಿತು ಎಲ್ಲವೂ ಅಂತೇನಿಲ್ಲ, ವೃತ್ತಿಯಿಂದ ನಿವೃತ್ತರಾದರೂ ಕೂಡ ಪ್ರವೃತ್ತಿಗಳನ್ನು ನಾವು ನನ್ನ ಕೈ ಎತ್ತಿ ಹಿಡಿಯುತ್ತೆ ಸರ್. ಪ್ರವೃತ್ತಿಯಿಂದ ಮತ್ತೆ ಖುಷಿಯಾಗಿರೋಕ್ಕೆ ಸಾಧ್ಯ ಆಗುತ್ತೆ ಸರ್.
ಸಹೋದ್ಯೋಗಿ ಅನ್ನೋದಕ್ಕಿಂತ ನನ್ನ ದೊಡ್ಡ ಅಣ್ಣ ಅಂತಲೂ ನಾನು ಹೇಳ್ಕೊಬೋದು. ಯಾಕೆಂದರೆ ನಮ್ಮ ಸ್ಟಾಫಲ್ಲಾಯಿತು ಅಥವಾ ನಮ್ಮ ಟೀಚರ್ಸು, ಸಹೋದ್ಯೋಗಿ, ಬಂಧು ಮಿತ್ರರ ಜೊತೆಗೆ ಅವ್ರ ಸಂವಾದ ಇರ್ಬೋದು, ಮಾತುಗಳು ಇರ್ಬೋದು, ಯಾವ ರೀತಿಯಿಂದನೂ ಅವರು ಒಂದು ವೃತ್ತಿಗೆ ಯಾವಾಗಲೂ 100% ತಮ್ಮ ಕಾಂಟ್ರಿಬ್ಯೂಷನನ್ನು ಕೊಟ್ಟಿದ್ದಾರೆ.
ಅಂದಿನ ಶಿಕ್ಷಣ ಕಲಿಕೆಗೂ ಇವತ್ತಿಗೂ ಇವತ್ತಿಗೂ ಬಹಳ ವ್ಯತ್ಯಾಸ ಇದೆ ಸರ್. ಅವತ್ತು ಶಿಕ್ಷಕರು ಅಂತಂದರೆ ವಿದ್ಯಾರ್ಥಿಗಳು ಹೆದರ್ತಾ ಇದ್ದರು ಮತ್ತು ಗೌರವ ಕೊಡ್ತಾಯಿದ್ರು. ಇವತ್ತು ಕೂಡ ನಾವು ಈ 19 18ನೇ ಮಗ್ಗಿ ಹೇಳಂತಂದರೆ ಆರ್ಟ್ಸ್ ಹುಡುಗನು ಕೂಡ ಮಗ್ಗಿ ಹೇಳ್ತೀವಿ ನಾವೀಗ. ಅಷ್ಟು ಒಂದು ಬಾಯಿಪಾಠ ಮಾಡ್ಕೊಳ್ತಿದ್ವಿ ಮಗ್ಗಿಗಳನ್ನಾಗಲಿ ಎಲ್ಲವನ್ನು ಕೂಡ ಕಲ್ತ್ಕೊಳ್ತಿದ್ವಿ, ಅವೆಲ್ಲ ಕಲಿಸ್ಕೊಳ್ತಾ ಇದ್ರು. ಮತ್ತು ಟೀಚರ್ಸ್ ಹತ್ರ ಗೌರವ ಭಯ ಇತ್ತು. ಈಗ ಸಹಜ ಈಗೊಂದು ಪರಿಸ್ಥಿತಿ ಬದಲಾಗ್ತಾ ಹೋಗಿದೆ. ಇವತ್ತು IT BT ಎಲ್ಲ ಜಾಸ್ತಿ ಆಗ್ತದೆ. ಮತ್ತು ಇದ್ರ ಜೊತೆಗೆ ನಮಗೆ ಈ ಕಂಪ್ಯೂಟರ್ ಶಿಕ್ಷಣವನ್ನು ಕೊಡ್ತಾ ಇದ್ದೀವಿ. ಈ ಟಾಲ್ಫು ಗಿಲ್ಫ್ ಎಲ್ಲ ನಮ್ಮ ಟ್ರೈನಿಂಗ್ ಎಲ್ಲ ಕೊಟ್ಟಿದ್ದಾರೆ. ಇವೆಲ್ಲ ಬಳಸ್ಕೊಂಡೆಲ್ಲ ಮಾಡಬೇಕು. ಟೆಕ್ನಾಲಜಿ ತುಂಬ ಮುಂದುವರೆದ್ರಿಂದ ಮಕ್ಕಳಿಗೆ ತುಂಬ ಕಲಿಸೋದಕ್ಕೆ ತುಂಬ ಈಸಿಯಾಗಿರ್ತಕ್ಕಂಥ ಪರಿಕರಗಳಿದೆ, ಚೆನ್ನಾಗಿ ಕಲಿಸ್ಬೋದು ಕೂಡ. ಆದರೆ ಆ ಗೌರವಗಳು ಮತ್ತು ಆ ಘನತೆಗಳನ್ನು ಹಿಂದೆ ಏನಿತ್ತು ಬಹುಶಃ ಅದನ್ನು ನಾವೀಗ ಸ್ವಲ್ಪ ಕಾಣಲಿಕ್ಕೆ ಕಡಿಮೆ ಆಗುತ್ತೆ. ಮೊದಲು ಹಿಂದೆ ಎಲ್ಲ ನಾವು ಟೀಚರ್ಸ್ಕೊಂಡು ಈಗಲೂ ಕೂಡ ಭಯ ಭಕ್ತಿ ಇದೆ. ಈಗ ನಮ್ಮ ಮಕ್ಕಳಿಗೆ ಬಹುಶಃ ಒಂದು ಭಯಭಕ್ತಿ ಕಡಿಮೆ ಇದೆ ಅನಿಸುತ್ತೆ ನನಗೆ. ಯಾಕಂದರೆ ಅವರಿಗೆ ಅವ್ರದ್ದೇ ಆದಂಥ ಸ್ವತಂತ್ರವಾಗಿರ್ತಕ್ಕಂಥದ್ದು ಮತ್ತು ಇವೆಲ್ಲವೂ ಕೂಡ ನಾವು ಕಾಣ್ತಾ ಹೋಗ್ತೀವಿ. ಒಟ್ಟಿನಲ್ಲಿ ಆಗಿನ ಪದ್ಧತಿ ಸಿಸ್ಟಮ್ ಇತ್ತಲ್ಲ, ತುಂಬ ಚೆನ್ನಾಗಿತ್ತು ಮತ್ತು ಎಲ್ಲವೂ ಕೂಡ ಚೆನ್ನಾಗಿತ್ತು. ಬಟ್ ಇವತ್ತೇನಾಗಿದೆ ಅಂದರೆ ಆಧುನಿಕ ಶಿಕ್ಷಣ ಮತ್ತು ಇವತ್ತೆಲ್ಲ ಎಲ್ಲವೂ ಕೂಡ ಈ ನಾವು ಟೀಚಿಂಗ್ ಏಡ್ಸ್ ಅಂತ ಏನು ಹೇಳ್ತೀವಿ, ಮಕ್ಕಳಿಗೆ ಅವರಿಗೆ ಪ್ರತ್ಯಕ್ಷವಾಗಿ ಎಲ್ಲವನ್ನು ಕೂಡ ತೋರಿಸಿ ಪಾಠ ಮಾಡಿ ಹೇಳೋಕ್ಕೆ ಸಾಧ್ಯ ಆಗೋದ್ರಿಂದ ಏನು ಪರಿಕಲ್ಪನೆಗಳಿದ್ದಾವೆ ಎಲ್ಲವನ್ನು ಕೂಡ ಮಕ್ಕಳಿಗೆ ತಲುಪಿಸೋಕ್ಕೆ ಇವತ್ತು ಸುಲಭವಾಗಿರ್ತಕ್ಕಂಥ ಮಾರ್ಗಗಳು ಇವತ್ತು ತುಂಬ ಇದೆ. ಎಫೆಕ್ಟಿವ್ ಆಗಿ ನಾವು ಮಕ್ಕಳಿಗೆ ಪಾಠವನ್ನು ಹೇಳ್ಕೊಡೋದು ತುಂಬ ಅನುಕೂಲ ಆಗ್ತಿದೆ ಸರ್. ಅಂಥದ್ದೊಂದು ಸೌಲಭ್ಯಗಳು ಇವತ್ತಿದೆ ಸರ್. ಈಗ ಹೊರಗಡೆ ಹೋದ್ಮೇಲೆ ನನಗೆ ಅನಿಸ್ತಾ ಇದೆ, ಅಯ್ಯೋ ನಾನು ಎಲ್ಲಾದರೂ ತಪ್ಪು ಮಾಡಿದ್ದೀನೇನೋ, ಯಾವುದಾದ್ರೂ ಸಮಯಗಳನ್ನು ಕಳೆದಿದ್ದೀನೇನೋ, ಅದು ವೇಸ್ಟ್ ಮಾಡಿದ್ದೀನೇನೋ, ಮಕ್ಕಳಿಗೆ ಇನ್ನೂ ಸ್ವಲ್ಪ ಮಕ್ಕಳಿಗೆ ಚೆನ್ನಾಗಿ ಕಲಿಸ್ಬೋದಾಗಿತ್ತೇನೋ, ಇನ್ನು ಯಾವುದಾದ್ರೂ ಮಾಡ್ಕೊಳ್ಬೋದಾಗಿತ್ತೇನೋ ಅಂತಕ್ಕಂಥದ್ದು ನನಗೆ ಈಗೀಗ ಅನಿಸ್ತಾ ಇದೆ. ಬಹುಶಃ ಅದು ಮಿಸ್ ಮಾಡ್ಕೊಳ್ಬೇಡಿ. ಯಾಕಂದರೆ ಇರ್ತಕ್ಕಂಥ ಅವಧಿನಲ್ಲಿ, ನಿಮ್ಗೆ ಇರ್ತಕ್ಕಂಥ ಸೇವಾ ಅವಧಿನಲ್ಲಿ ಏನು ಮಕ್ಕಳಿಗೆ ನಾವು ಕಲಿಸ್ಬೇಕು. ಯಾಕಂದರೆ ತುಂಬ ಬಡತನದಿಂದ ಬರ್ತಕ್ಕಂಥ ಮಕ್ಕಳು ಹತ್ತಾರು ಕಿಲೋಮೀಟರ್ ದೂರದಿಂದ ನಿಲ್ತೀವಿ, ಶಾಲೆಗಳಿಗೆ ನಡ್ಕೊಂಡು ಬರ್ತಾರೆ ಮಕ್ಕಳು. ಆ ಮಕ್ಕಳಿಗೆ ಎಲ್ಲೂ ಕೂಡ ತೊಂದರೆ ಆಗದಾಗೆ, ಬಡತನದಿಂದ ಬರ್ತಕ್ಕಂಥ ಮಕ್ಕಳಿದ್ದಾರೆ, ಆ ಮಕ್ಕಳಿಗೆ ತೊಂದರೆ ಆಗದಿದ್ದಾಗೆ, ಎಲ್ಲೂ ಕೂಡ ಕಲಿಕೆಯಲ್ಲಿ ಕೊರತೆ ಆಗದಿದ್ದಾಗೆ ನಮಗೆ ಏನು ಶಿಕ್ಷಣ ಇಲಾಖೆ ಕೊಟ್ಟಿರ್ತಕ್ಕಂಥ ಜವಾಬ್ದಾರಿಗಳನ್ನು ಸರಿಯಾಗಿ ನಿರ್ವಹಿಸಿ ಇರ್ತಕ್ಕಂಥ ಸೌಲಭ್ಯಗಳನ್ನು ಬಳಸ್ಕೊಂಡು ಸರಿಯಾಗಿ ಆ ಮಕ್ಕಳಿಗೆ ನಾವು ಎಜುಕೇಷನ್ ಕೊಡೋದು ಪಾಠ ಇರ್ಬೋದು ಅಥವಾ ಪಠ್ಯೇತರ ಇರ್ಬೋದು, ಅವ್ರು ಎಲ್ಲ ರೀತಿಯಾಗಿರ್ತಕ್ಕಂಥ ಜ್ಞಾನವನ್ನು, ನಾಲೆಡ್ಜನ್ನು ಒದಗಿಸ್ತಕ್ಕಂಥ ಮೇಜರ್ ಕೆಲಸ ಶಿಕ್ಷಕರಿಂದ ಆಗಬೇಕು. ಅಷ್ಟೇ ಅಲ್ಲ, ಒಳ್ಳೆಯ ಮೌಲ್ಯಗಳನ್ನು ಮಕ್ಕಳಿಗೆ ಇವತ್ತು ಕೂಡ ನಾನು ಹೇಳ್ತಾ ಇದ್ದೀನಿ, ಆ ಮೌಲ್ಯಗಳನ್ನು ಕಲಿಸ್ತಕ್ಕಂಥದ್ದು ಮನೆಯಲ್ಲಿ ತಂದೆ ತಾಯಿನೂ ಕೂಡ ಕಲ್ಸೋಕ್ಕಾಗೋದಿಲ್ಲ, ಹೊರಗಡೆ ಜನ ಕೂಡ ಕಲ್ಸೋಕ್ಕಾಗೋದಿಲ್ಲ. ಅಂಥ ಒಂದು ಒಳ್ಳೆ ಮೌಲ್ಯಗಳನ್ನು ಹೇಳ್ಕೊಡೋದಕ್ಕೆ ಒಳ್ಳೆಯ ಸ್ಥಳ ಅಂತಂದರೆ ಶಿಕ್ಷಕರಿಗೆ ಅದು ಈ ಶಾಲೆಗಳು ಮಾತ್ರ. ಆ ಮಕ್ಕಳಿಗೆ ಇಂಥ ಮೌಲ್ಯಗಳನ್ನು ಹೇಳ್ಕೊಟ್ರೆ ಮುಂದೆ ಒಳ್ಳೆಯ ವ್ಯಕ್ತಿಗಳಾಗಿ ಸಮಾಜದ ವಿವಿಧ ಸ್ತರಗಳಲ್ಲಿ ಅವರು ಒಂದು ಆದರ್ಶ ವ್ಯಕ್ತಿಗಳಾಗಿ, ಅದು ರಾಜಕೀಯ ಇರ್ಬೋದು ಅಥವಾ ಸಾಮಾಜಿಕ ರಂಗಗಳಿರ್ಬೋದು, ಯಾವುದೇ ರಂಗಗಳಿರ್ಬೋದು, ಒಂದು ಮೌಲ್ಯಯುತವಾಗಿರ್ತಕ್ಕಂಥ ವ್ಯಕ್ತಿಗಳಾಗಿ ಹೊರಹೊಮ್ಮಿಸೋದಕ್ಕೆ ನಮ್ಮ ಶಿಕ್ಷಕರ ಕೈನಲ್ಲೇ ಇದೆ. ದಯವಿಟ್ಟು ಇನ್ನಿರ್ತಕ್ಕಂಥ ಶಿಕ್ಷಕರು ಅದನ್ನು ಬೆಳೆಸ್ಕೊಂಡು ಅದನ್ನು ಕೊಟ್ಟರೆ ನಿಮ್ಗೆ ಜವಾಬ್ದಾರಿಯುತವಾಗಿರ್ತಕ್ಕಂಥ ಒಂದು ಒಳ್ಳೆಯ ಸಮಾಜವನ್ನು ಕಟ್ಟೋದಕ್ಕೆ ಸಾಧ್ಯ ಆಗುತ್ತೆ ಅಂತ ಹೇಳ್ಬೋದು ಸರ್.
ಅವರು ತುಂಬ ಮಿಸ್ ಮಾಡ್ಕೊತೀವಿ. ಈಗ ಟೆಂತಲ್ಲಿ ಇದ್ದಿದ್ದರೆ ನಮ್ಗೆ ಇನ್ನೂ ತುಂಬ ಹೆಲ್ಪ್ ಆಗೋದು. ಅವ್ರು ಕಲ್ಸಿದ್ನೆಲ್ಲದನ್ನೂ ನಾವು ತುಂಬ ನೆನ್ಪಿಟ್ಕೊಳಕ್ಕೆ ನಾನು ಟ್ರೈ ಮಾಡ್ತೀನಿ. ಹಾಗೆ ಅವರು ಕಲ್ಸಿದ ಥರನೇ ಮುಂದೆ ನಾನು ಕಲಿಯೋಕ್ಕೆ ಟ್ರೈ ಮಾಡ್ತೀನಿ.
ತುಂಬ ಮಿಸ್ ಮಾಡ್ಕೋತೀವಿ. ಅವರು ನಿವೃತ್ತಿ ಹೊಂದಿದ್ದಾರೆ.
ಅವರು ವಯೋನಿವೃತ್ತಿ ಹೊಂದಿದ್ದಾರೆ, ಬಟ್ ಹೆಸರಿಗಷ್ಟೇ, ಬಟ್ ಮನಸ್ಸು ಅವ್ರದ್ದು ಶಾಲೆಯಲ್ಲೇ ಇದೆ. ಅವರ ಮುಂದಿನ ಜೀವನ ಒಳ್ಳೆಯದಾಗಲಿ, ತುಂಬು ಕುಟುಂಬವನ್ನು ಹೊಂದಿದ್ದಾರೆ, ಎಲ್ಲ ಲೈಫ್ ಅವ್ರು ಚೆನ್ನಾಗಾಗಲಿ, ದೇವರು ಒಳ್ಳೇದು ಮಾಡಲಿ. ಯಾಕಂದರೆ ಯಾರು ಚೆನ್ನಾಗಿ ಮಾಡಿರ್ತಾರೆ, ಸೇವೆಯನ್ನು ಮಾಡಿರ್ತಾರೆ, ಅವ್ರ ಲೈಫು ತುಂಬ ಚೆನ್ನಾಗಿರಬೇಕು ಅಂತ ಎಲ್ಲರೂ ಹಾರೈಸ್ತೀವಿ. ನಮ್ಮ ಎಲ್ಲ ಸಹೋದ್ಯೋಗಿ ಬಂಧು ಮಿತ್ರರ ಜೊತೆಗೆ ನಾನು ಅವ್ರ ಲೈಫ್, ಮುಂದಿನ ಲೈಫ್ ತುಂಬ ಚೆನ್ನಾಗಾಗಲಿ, ಖುಷಿಯಿಂದ ಇರಲಿ ಅಂತ ಹಾರೈಸ್ತಾ ನನ್ನ ಮಾತುಗಳನ್ನು ಮುಗಿಸ್ತೇನೆ. ಧನ್ಯವಾದ.